ದರ್ಶನ್ ಕ್ರೌರ್ಯವನ್ನ ಈ ಅಧಿಕಾರಿ ವಿವರಿಸಿದ್ದಾರೆ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿರೋದು ಪೊಲೀಸ್ ಅಧಿಕಾರಿ ಇದ್ರಲ್ಲಿ ಹೇಳಿದ್ದಾರೆ ಈ ಕೃತ್ಯ ಯಾವ ರೀತಿ ಎಸಗಲಾಗಿದೆ ದರ್ಶನ್ ಯಾವ ರೀತಿ ವರ್ತಿಸಿದ್ರು ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಅಧಿಕಾರಿಯೊಬ್ರು ಮಾತನಾಡಿರುವಂತಹ ಆಡಿಯೋ ಕೇಳಿಸ್ಕೊಳ್ಬೇಕು ನೀವು ಎಷ್ಟು ಕ್ರೂರವಾಗಿ ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ಮಾಡಲಾಗಿದೆ ಅನ್ನೋದು ಅರ್ಥ ಆಗುತ್ತೆ ಹಾಗಿದ್ರೆ ಏನಿದೆ ಆಡಿಯೋದಲ್ಲಿ ಕೇಳ್ತಾ ಹೋಗೋಣ ಅಷ್ಟೊಂದು ಅಷ್ಟೋ ಅಷ್ಟೋ ಎವಡೆ ಸೆ ಅಷ್ಟೋ ತಿನ್ನೋ ಟೋಗೆ ಎಫೈರ್ ಗೆಲ್ಲ ಸುಮ್ಮನೆ ಚರಲ್ಲ ಲೈಫ್ ಅಲ್ವಾ ಅವನು ಒಂದು ವಾಟಿಂಗ್ ಮಾಡ್ಬಿಟ್ಟು ಬಿಟ್ಬಿಡಾ ಹೋಗಿತ್ತು ಮಾಡಿದ್ದಾರೆ ಅಂತಾರೆ ಜನ ಯಾರು ಹುಡುغುರಾ ಹೆಂಗೆ ಸೇರಿ ಹುಡುದಿರೋದು ಬರೆಯಲ್ಲ ಹಾಕಿ ಇರಲ್ಲ ಅಪ್ಪನ ಕೈಸ ಬರೆ ಹಾಕಿ ಅದ್ ಮಾಡಿ ಇದು ಮಾಡಿ ಲಾರಿಗೆ ತಲೆ ಕೊಡ್ರೋದು ಎಲ್ಲ ಮಾಡಿ ಲಾರಿ ಅಲ್ಲಿ ಸೀಸನ್ ಕಾಡಿಗಳು ಇರುತ್ತೆ ಲಾರಿ ಬಸ್ಗಳು ಆಟೋಗಳು ಅದಲ್ಲ ಇವನು ಇವನ ಯೂಜ್ ಮಾಡಿ ಕವನ ಹುಡುಗ ಚಿಕ್ಕ ಉಕ್ಕೆಗೆ ಒಳ್ಳೆ ಇದು ಒಂದು ಕೋಳಿ ಗಸಿ ಎಸಿ ಅಂಗಡಿ ಎಸಿತಾನೆ ಯಾರು ದರ್ಶನ್ ಎಲ್ಲ ಸಿಸಿ ಕ್ಯಾಮೆರಾ ರೆಕಾರ್ಡಿಂಗ್ ಇದೆ ಇಲ್ಲಾಂದ್ರೆ ಸುಮ್ನೆ ಎಂತ ಹೈ ಪ್ರೆಶರ್ ಗೊತ್ತಾ ಇನ್ಫ್ಲೂಯೆನ್ಸ್ ಇನ್ಫ್ಲೂಯೆನ್ಸ್ ಗಳು ಎಷ್ಟು ಇನ್ಫ್ಲೂಯೆನ್ಸ್ ಗಳು ಗೊತ್ತಾ ಅವ್ನ ಅರೆಸ್ಟ್ ಮಾಡ್ಬಾರ್ದು ಕಾಂಗ್ರೆಸ್ ಇರಲ್ಲ ಸೇವರ್ ಯಾಕಂದ್ರೆ ಇಸ್ ಅಗೇನ್ಸ್ಟ್ ಹೌದು ಅಲ್ಲ ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ರಾಜಕೀಯ ತಂದಿಲ್ಲ ಬಟ್ ಇನ್ಫ್ಲೂಯೆನ್ಸ್ ಜಾಸ್ತಿ ಪ್ರೆಷರ್ ಬಂತು ಸಿಪಿ ಸಿಪಿ ಸಾಹೇಬ್ ಜಾಸ್ತಿ ಪ್ರೆಷರ್ ಬಂತು

சொல்லுங்க <laughs>

ವಾರ್ನಿಂಗ್ ಆರಾಮ ವಾರ್ನಿಂಗ್ ಕೊಡ್ಕೊಂಡು ಒಂದು ಆರಾಮ ವಾರ್ನಿಂಗ್ ಕೊಡಬಹುದಾಗಿತ್ತು ಅವನ ಕರೆದುಬಿಟ್ಟು ಈ ಸೋಶಿಯಲ್ ಮೀಡಿಯಾದಲ್ಲ ಅಷ್ಟೇ ನಾನು ನೋಡಿದ್ದೀನಿ ಈ ಹೆಂಗೆ ಇದು ಮಾಡ್ತಾರೆ ಅಂದ್ರೆ ಒಂದು ಇವಾಗಲೂ ಅಷ್ಟೇ ಒಂದು ಕಮೆಂಟ್ಸ್ ನೋಡ್ತಾ ಇದ್ರೆ ಬಸ್ ಯಾರು ಚಾನೆಲ್ ಗಳು ತಲೆ ಕೆಡಿಸ್ಕೊಂಡು ಬಿಟ್ಟು ಚಾನೆಲ್ ಆ ಕಮೆಂಟ್ಸ್ ಗಳನ್ನ ಮಾತ್ರ ನಿಜ ಓದ್ಬಿಟ್ರೆ ಬೇಜಾರ ಆಗ್ಬಿಡುತ್ತೆ ಬಸ್ ಜನಕ್ಕೆ ಗೊತ್ತಿಲ್ಲ ಜನಗಳು ಎಲ್ಲಿ ತಿರ್ ಜನಕ್ಕೆ ಇದು ಅರ್ಧ ಯಾಕ ಕಡೆ ಗೊತ್ತಾ ಚಾಟ್ ಮೆಸೇಜ್ ಗಳು ಜಾಸ್ತಿ ಮಾಡೋದು ಉಡುಪಿ ಉಡುಪಿ ಮಂಗಳೂರು ಆ ಕಡೆ ಜನ ಜಾಸ್ತಿ ನೋಡಿದ್ದೀನಿ ಹೌದು ಬಿಟ್ರೆ ಈ ಕಡೆ ನೋಡಿ ಅದಿಲ್ ಅಂದ್ಬಿಟ್ಟು ನಾರ್ತ್ ಹಿಂಗೆ ಎಂತ ಸಿ ವಿಶು ಶಾಯಪ್ಪ ಎಂಪಿ ನನಯ ಎಂತ ಲಾಡ್ ವಿಕೆಟ್ ಟಾಪಿಸ್ ಶಾಪಿಸ್ಟ್ ಏನು ಎಲ್ಲ ಎಂತ ಕಲ್ ನಾರ್ ತಿಂಗ್ ಕಲ್ಸಿ

Okay, Ajay. Okay. Thank you. Fiona, thank, thank you. Thanks for the information.